ನಾಲ್ಕು ಎಕರೆಗೆ ಮೂರು ಕುಂಟೆ ಕಮ್ಮಿ ಇದೆ. ಒಳ್ಳೆ ರೆಡ್ ಸಾಯಿಲು, ಬಹುಶಃ ಸ್ಕ್ವೇರ್ ಆಗಿದೆ. ಒಂದು ಬೋರ್ವೆಲ್ ಹಾಕಿದರೆ ಒಳ್ಳೆ ನೀರಿದೆ ಬೋರ್ವೆಲ್ ಅಂತೂ. ಮಳವಳ್ಳಿಯಿಂದ ಇಪ್ಪತ್ತೈದು ಕಿಲೋಮೀಟ್ರು. ಅಕ್ಕಪಕ್ಕ ಎಲ್ಲ ತೋಟಗಳ ನೋಡಿ, ಎಲ್ಲ ಬೆಂಗಳೂರು ಅವ್ರದ್ದು ಇವು. ಒಂದು ಪಕ್ಕದಲ್ಲಿ ಒಳ್ಳೆ ಇವಿದೆ. ಮಳವಳ್ಳಿ ಇಪ್ಪತ್ತೈದು, ಟಿ ನರಸೀಪುರ ಆಚೆ ಹತ್ತು ಕಿಲೋಮೀಟ್ರು. ತಾರ್ ರೋಡ್ ಇದೆ ಜಸ್ಟ್ ಒಂದು ಇಪ್ಪತ್ತೈದು ಮೀಟ್ರು.
ಮಳವಳ್ಳಿ ಮಳವಳ್ಳಿ ನಾಯಕ.
ಇವೆಲ್ಲ ಬೆಂಗಳೂರವ್ರ ಲ್ಯಾಂಡ್ಗಳೇ.
ಎಷ್ಟು ಎಕರೆ ಇದೆ ಇದು?
ನಾಲ್ಕು ಎಕರೆ ಗುಂಟೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಆಗುತ್ತಾ ನೋಡಿ. ರಸ್ತೆ ಒಂದು ಇಪ್ಪತ್ತು ಮೀಟ್ರ್ ಅಷ್ಟೇ. ಈ ರಸ್ತೆ ಏನು ಕಾಣ್ತೈತೆ, ಇದೇ ರಸ್ತೆ ನೋಡಿ. ಮಣ್ಣಂತೂ ಚೆನ್ನಾಗಿದೆ. ಎರಡು ಕಡೆ ರಸ್ತೆ ಹಿಂಗೂ ಹೋಗುತ್ತಾ, ಪುನಃ ಹಂಗೆ ಬಂದರೆ ಲೆಫ್ಟ್ಗೊಂದು ರೋಡ್ ಬರುತ್ತೆ, ಕಾರ್ನರ್ ಜಾಗ. ಮಣ್ಣಂತೂ ಎಲ್ಲ ಜಿನ್ನೇನಾಗಿದೆ. Legal document general, direct registration ಇದೆ. ಮಳವಳ್ಳಿಯಿಂದ ಇಪ್ಪತ್ತೈದು, ಬನ್ನೂರಿಂದ ಹತ್ತು ಎಂಟು ಕಿಲೋಮೀಟ್ರು, ನರಸೀಪುರದಿಂದ ಹನ್ನೆರಡು ಕಿಲೋಮೀಟ್ರು, ಮೈಸೂರಿಂದ ಒಂದು ಮೂವತ್ತು ಕಿಲೋಮೀಟ್ರು, ಬೆಂಗಳೂರಿಂದ ನೂರ ಇಪ್ಪತ್ತೈದು ಕಿಲೋಮೀಟ್ರು.